ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ 4 ಗಂಟೆ ಆಗೈತಿ, ವಿಪರೀತ ಚಳಿ ಐತ್ರಿ, ನೀರು ಉಗ್ಗಿದಂಗೆ ಆಗಾಕತ್ತೈತ್ರಿ ಚಳಿ. ಆದ್ರೆ ಆ ಚಳಿ ತಡ್ಕೊಳಕ್ಕೆ ಆಗಾಕತ್ತಿಲ್ರಿ, ಅಷ್ಟು ಚಳಿ ಐತ್ರಿ, ನಡ್ಕ ಬರಾಕತ್ತೈತ್ರಿ. ಅದಕ್ಕೋಸ್ಕರ ಇವತ್ತು ಒಂದು ಈ ಚಳಿ ನಡ್ಕನ ಹೋಗ್ಲಾಡಿಸುವಂಥ ಒಂದು ಟೀ ಟೈಮ್ ಸ್ನ್ಯಾಕ್ಸ್, ಒಂದು ಆಲೂಗಡ್ಡೆ ಮನ್ಯಾಗಿದ್ರೆ ಸಾಕ್ರಿ, ಇವತ್ತು ಈ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋಬೋದ್ರಿ. ಬರ್ರಿ ಹಂಗಂದ್ರೆ ಸ್ನ್ಯಾಕ್ಸ್ ಹೆಂಗೆ ಮಾಡೋದಂತ ತೋರಿಸಿ ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಬರ್ರಿ ಹಂಗಾರ ತಡ ಮಾಡ್ದ ರೆಸಿಪಿ ಶುರು ಮಾಡಿಬಿಡೋಣಂತ. ಒಂದು ಆಲೂಗಡ್ಡೆಯನ್ನು ತೊಗೊಂಡೀನಿ ದೊಡ್ಡ ಸೈಜಿಂದ. ಇದನ್ನ ಇವಾಗ ಸ್ವಲ್ಪ ಗಟ್ಟಿಗೆ ಬೇಯಿಸ್ಕೊಂಬರ್ಬೇಕ್ರಿ, ಮೆತ್ತಗೆ ಬೇಯಿಸ್ಕೊಬಾರ್ದ್ರಿ. ಬೇಯಿಸ್ಕೊಂಡು ಸಿಪ್ಪಿ ತಗೊಂಡ ಬಂದೀನಿ ರೀ. ಇವಾಗ ಇದನ್ನು ತುರಿತೀನಿ ರೀ. ಸೌಂಡ್ ಕೂಡ ನೀವು ಕೇಳ್ರಿ, ಸ್ವಲ್ಪ ಹಾರ್ಡ್ ಇರ್ಬೇಕ್ರಿ, ಜಾಸ್ತಿ ಕಿಚಿ ಕಿಚಿ ಅನ್ನಂಗೆ ಇದನ್ನು ಕುದಿಸ್ಬಾರ್ದ್ರಿ. ಈಗ ತುರಿತು ನೋಡ್ರಿ, ಸೌಂಡ್ ಕೇಳಿದ್ರೆ ಹೌದಿಲ್ರಿ. ಆದಷ್ಟು ಸಣ್ಣ ತುರು ಮನೆಯೊಳಗೆ ತುರಿರಿ. ಅಂದ್ರೆ ನಾವು ಮಾಡ್ತಿರುವಂಥ ಈ ಆಲೂ ಬೈಟ್ಸ್ ನಾವು ಸ್ನ್ಯಾಕ್ಸ್ ಮಾಡಾಕತ್ತಿದ್ರಿ, ಅದು ಭಾಳ ರುಚಿಯಾಗಿರ್ತೈತ್ರಿ. ಈಗೆಲ್ಲ ನಾನು ತುರ್ಕೊಂಡು ಆತ್ರಿ. ಈಗ ನೋಡ್ರಿ, ಇಷ್ಟು ನೈಸಾಗಿ ತುರ್ಕೋರಿ. ಆಲೂಗಡ್ಡೆಯನ್ನು ಯಾವ ರೀತಿ ಬೇಯಿಸ್ಕೋಬೇಕು, ಯಾವ ರೀತಿ ತುರಿಬೇಕಂತ ಅರ್ಥ ಆಯ್ತ್ರಿ. ಇನ್ನು ನೆಕ್ಸ್ಟ್ ನಾವು ಇದಕ್ಕೆ ಕಾರ್ನ್ ಫ್ಲೋರನ್ನು ಹಾಕ್ಬೇಕ್ರಿ. ಎಷ್ಟು ಹಾಕ್ಬೇಕಪ್ಪ ಅಂತಂದ್ರೆ 4ರಿಂದ 5 ಸ್ಪೂನ ಹಾಕಾಕತ್ತೀನಿ ರೀ ನನ್ನ ಕ್ವಾಂಟಿಟಿಗೆ. ಇದು ಸರಿ ಸುಮಾರಾಗಿ ಒಂದೇ ಆಲೂಗಡ್ಡೆ 250 ಗ್ರಾಮ ಐತ್ರಿ ಅದು. ಆ ಕ್ವಾಂಟಿಟಿಗೆ ಇಷ್ಟು ಕಾರ್ನ್ ಫ್ಲೋರ ಬೇಕಾಗ್ತೈತ್ರಿ. ಈ ಕಾರ್ನ್ ಫ್ಲೋರ್ ಹಾಕಿ ನೀಟಾಗಿ ನಾವು ಇದನ್ನು ಮಿಕ್ಸ ಮಾಡ್ಕೋಬೇಕ್ರಿ. ಈ ನಮ್ಮ ಆಲೂಗಡ್ಡೆಯೊಳಗೆ ಕಾರ್ನ್ ಫ್ಲೋರ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ, ಚೆನ್ನಾಗಿ ಮಿಕ್ಸ್ ಆಗತ್ತೆ ರೀ ಅದು. ಈ ಕೊನೆಯದಾಗಿ ಮಿಕ್ಸ್ ಆದ ನಂತರ ಯಾವ ರೀತಿ ಇರ್ತೈತಿ ನಮ್ಮ ಹಿಟ್ಟು ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಈ ರೀತಿಯಾಗಿ ಸಾಫ್ಟ್ ಇರ್ಬೇಕ್ರಿ ನಮಗೆ. ಈಗ ಇದು ಪರ್ಫೆಕ್ಟ್ ಆತ್ರಿ. ಇದ್ರೊಳಗೆ ಎರಡು ಎರಡು ಮಸಾಲೆನ ನಾನಿಲ್ಲೇ ಸೇರ್ಸಾಕತ್ತೀನಿ ರೀ. ಜಾಸ್ತಿ ಮಸಾಲೆ ಅವಶ್ಯಕತೆ ಇಲ್ರಿ. 1 ಸ್ಪೂನಷ್ಟು ಪೆಪ್ಪರನ್ನು, ಅಂದರೆ ಕಾಳು ಮೆಣಸನ್ನು ತರಿ ತರಿಯಾಗಿ ಕುಟ್ಕೊಂಡು ಹಾಕ್ಕೊಂಡಿನಿ ರೀ. ಹಂಗೆ ನೋಡ್ರಿ, ಚಿಲ್ಲಿ ಫ್ಲೇಕ್ಸ್ ಕೂಡ 1 ಚಮಚದಷ್ಟು, ಅರ್ಧ ಚಮಚದಷ್ಟು ಉಪ್ಪು ರೀ. ಇದು ನಮ್ಮ ಕ್ವಾಂಟಿಟಿಗೆ ಪರ್ಫೆಕ್ಟ್ ಆಗತ್ತೆ ರೀ. ನೀವು ಟೇಸ್ಟ್ ನೋಡ್ಕೊರಿ, ಟೇಸ್ಟ್ ನೋಡ್ಕೊಂಡು ಬೇಕಂದ್ರೆ ಉಪ್ಪನ್ನು ಸೇರಿಸ್ಕೊರಿ, ಮತ್ತು ಖಾರ ಗಿರ ಏನೂ ಸೇರ್ಸಕ್ಕೆ ಹೋಗಬ್ಯಾಡ್ರಿ. ಇದು ಲೈಟಾಗಿ ಖಾರ ಇರ್ಬೇಕ್ರಿ ನಮಗೆ. ಈ ಮೆಣ್ಸಿನ ಖಾರ ನಮಗೆ ಜಾಸ್ತಿ ಬಾಯಿಗೆಲ್ಲ ತಗಲ್ತಿರ್ಬೇಕ್ರಿ, ಅಂದ್ರೆ ರುಚಿ ಹೆಚ್ಚಾಗತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ, ಇದ್ರೊಳಗೆ ಸಣ್ಣ ಚಮಚದಿಂದ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಇದ್ರಾಗ ಮಿಕ್ಸ್ ಮಾಡ್ಕೊರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೊಂದು ಸೇಪ ಕೊಡ್ಬೇಕ್ರಿ ನಾವು. ಈಗ ಸೇಪ್ ಕೊಡೋ ಸಂಬಂಧ ಅಂತೇಳಿ ನಾವು ಉದ್ದಕ್ಕೆ ಮಾಡ್ಕೊಳಕತ್ತೀನಿ ರೀ. ಉದ್ದಕ್ಕೆ ಮಾಡ್ಕೊಂಡು ನೋಡ್ರಿ, ಈಗ ರೋಲ್ ಆಡಿಸ್ಬಿಡ್ರಿ. ಈಗ ಅಂದ್ರೆ ಗುಂಡಕ್ಕಾಗತ್ತೆ ರೀ ಅದು. ನೋಡ್ರಿ, ಈ ರೀತಿಯಾಗಿ ರೋಲ್ ಆಡಿಸ್ಬಿಡ್ರಿ, ಜಲ್ದಿ ಆಗತ್ತೆ ರೀ ನಿಮಗೆ ಮಾಡ್ಕೊಳಕ್ಕೂ. ಇದನ್ನೀಗ ಕಟ್ ಮಾಡ್ಕೊಳ್ಳೋಣ್ರಿ. ಒಂದು ಮುಕ್ಕಾಲು ಇಂಚಿನಷ್ಟು ನಾ ಇಲ್ಲೇ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ.
ಆರಾಮಾಗಿ ಕಟ್ಟಾಗತ್ತೆ ರೀ. ನಿಮಗೇನು ಚಾಕು ಕೂಡ ಏನೂ ಹತ್ತಂಗಿಲ್ಲ ರೀ. ಚಾಕುಕ್ಕೆ ಏನಾದ್ರು ನಿಮ್ಗೆ ಹತ್ತಾಕತ್ತಿತ್ತಂದ್ರೆ ಚಾಕು ಸ್ವಲ್ಪ ಲೈಟಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು ಕಟ್ ಮಾಡಿರಿ. ಈಗ ಒಂದು ತೊಗೊಂಡೇನಿ ರೀ. ತೊಗೊಂಡು ಇದನ್ನ ಹಿಂಗೆ ಪ್ರೆಸ್ ಮಾಡಿರಿ. ಇದೇ ಚಾಕುನಿಂದನ ಪ್ರೆಸ್ ಮಾಡಕತ್ತೀನಿ ನೋಡಿರಿ ನಾನು. ನೀವು ಕೈಯಿಂದನ ಕೂಡ ನೀವು ಮಾಡ್ಕೋಬೋದು ರೀ. ಅಂದ್ರೆ ದಪ್ಪ ಇರ್ಬೇಕು ರೀ ಸ್ವಲ್ಪ, ಇದು ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು ರೀ. ಅದಕ್ಕೆ ನಾನು ಚಾಕುನಿಂದ ಲೈಟಾಗಿ ಪ್ರೆಸ್ ಮಾಡಕತ್ತೀನಿ ರೀ. ಕೈಯಿಂದ ಪ್ರೆಸ್ ಮಾಡಿದ್ರೆ ಏನಾಗತ್ತೆ ರೀ, ಪ್ರೆಸ್ ಜಾಸ್ತಿ ಬೀಳುತ್ತಲ್ರಿ, ಹಾಗಾಗಿ ಏನಾಗತ್ತೆ ರೀ ಅದು ಗಟ್ಟಿಗಾಗತ್ತೆ ರೀ. ಈಗ ಇದನ್ನು ಚೌಕಾಕಾರ ಮಾಡ್ಕೋತೀನಿ ನೋಡಿರಿ. ಚಾಕುವಿನ ಹಿಂದಿನ ಭಾಗದಿಂದ ನಾನು ಮಾರ್ಕ್ ಮಾಡಕತ್ತೀನಿ ರೀ. ಸ್ವಲ್ಪ ಇದನ್ನು ಶೇಪನ್ನು ಸರಿ ಮಾಡ್ಕೊರಿ, ಸ್ಕ್ವೇರ್ ಮಾಡ್ಕೊರಿ ಅದನ್ನು. ಇದು ಈ ರೀತಿಯಾಗಿ ಬಾಕ್ಸ್ ಬಾಕ್ಸ್ ಆತ್ರಿ. ಈಗ ಇನ್ನೊಂದನ್ನು ಮಾಡೋದು ತೋರಿಸ್ತೀನಿ ನೋಡಿರಿ. ನಾನೀಗ ಅದನ್ನು ಚಪಟಿ ಮಾಡ್ಕೊಂಡಿದ್ದೀನಿ ರೀ. ಇದು ಹ್ಯಾಂಗೈತಿ ಹಂಗೆ ತೊಗೊಂಡು ಸ್ವಲ್ಪ ಅಗಲು ಮಾಡ್ಕೋತೀನಿ ರೀ. ಅಗಲು ಮಾಡಿಕೊಂಡು ಇದನ್ನು ನಾವು ಗೀರ್ ಗೀರ್ ಲೈಟಾಗಿ ಗೀರ್ ಗೀರ್ ಹಾಕೋಬಹುದು ರೀ. ನೋಡಿರಿ, ಹಿಂಗೆ ಲೈಟಾಗಿ ಗೀರ್ ಗೀರ್ ಸಣ್ಣ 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 ಗೀರ್ ಗೀರ್ ಹಾಕೋರಿ. ನಾವು ಹಿಂಗೆ ಎದಕ್ಕೆ ಹಾಕೊಳ್ಳೋದು ಅಂತಂದ್ರೆ ಉಬ್ಬಂಗಿಲ್ಲ ರೀ ಅದು ಪೂರಿ ಉಬ್ಬಿದಂಗೆ. ಅದಕ್ಕೋಸ್ಕರ ನಾವು ಗೀರಾಗಲಿ ಸ್ಕ್ವೇರ್ ಆಗಲಿ ಹಾಕೋಬೇಕ್ರಿ. ಇಲ್ಲಂದ್ರೆ ಅದೇನಾಗತ್ತೆ ರೀ, ಪೂರಿ ಉಬ್ಬಿದಂಗೆ ಉಬ್ಬಿ ಬಿಡ್ತೈತೆ ರೀ. ನಮ್ಗೆ ಪೂರಿ ಉಬ್ಬಿದಂಗೆ ಉಬ್ಬುದು ಬ್ಯಾಡ್ರಿ. ಅದಕ್ಕೋಸ್ಕರ ನಾ ಈ ರೀತಿಯಾಗಿ ಮಾಡ್ಕೊಂಡೇನಿ ರೀ. ನೋಡಿರಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನೀವು ಲೈನ್ಸರ ಹಾಕೋರಿ, ಇಲ್ಲ ಈ ರೀತಿಯಾಗಿ ಬಾಕ್ಸನ್ನು ಮಾಡ್ಕೋರಿ. ಈಗ ಎಲ್ಲನೂ ನಾವು ಇದೇ ರೀತಿಯಾಗಿ ಮಾಡ್ಕೊಂಡ ಬರೋಣ್ರಿ. ಅದಕ್ಕೆ ನಾವು ಮೊದಲು ಎಲ್ಲನೂ ಬಿಡಿಸಿ ಇಟ್ಕೊಂಬಿಡ್ಬೇಕ್ರಿ. ಬಿಡಿಸಿ ಇಟ್ಕೊಂಡು ಏನು ಮಾಡ್ಬೇಕ್ರಿ, ಒಂದೇ ಸಾರಿ ನಾವು ಈ ರೀತಿಯಾಗಿ ಮಾಡ್ಕೊಬೇಕ್ರಿ. ಈಗೆಲ್ಲ ನಾ ರೆಡಿ ಮಾಡ್ಕೊಂಡ ಬಂದೀನಿ ರೀ. ಆಲ್ರೆಡಿ ಎಣ್ಣೆಯನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಇದನ್ನು ಒಂದೊಂದು ಒಂದೊಂದು ಎಣ್ಣೆ ಒಳಗೆ ಬಿಡ್ರಿ. ಜಾಸ್ತಿ ಬಿಡಬಾರ್ದ್ರಿ, ಸ್ವಲ್ಪ ಫ್ರೀ ಆಗಿರಬೇಕು. ಸ್ವಲ್ಪ ದೂರ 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 ಹಾಕ್ರಿ, 4 ಹಾಕ್ರಿ ಇದ್ರೊಳಗೆ. ಈಗ ನೋಡಿರಿ, ಇಷ್ಟು ದೂರ ದೂರ ಹಾಕ್ಬೇಕ್ರಿ. ಹತ್ತು ಹತ್ರ ಹಾಕಿದ್ರೆ ಏನಾಗ್ತಾವ್ರಿ, ಒಂದಕ್ಕೊಂದು ಜೇಂಟ್ ಆಗ್ತಾವ್ರಿ ಅವು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ದೂರ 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 ಹಾಕ್ಬೇಕ್ರಿ. ಈಗ ಚೆನ್ನಾಗಿ ಮ್ಯಾಲೆ ಎದ್ದು ಬಂದಾವು ಅವು ಅಂದಾಗ, ಸ್ಟಿಪ್ ಆಗ್ಯಾವ ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಾಕ ಹೋಗಬ್ಯಾಡ್ರಿ ನೀವು. ಸ್ವಲ್ಪ ಫ್ಲೇಮ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಡ್ರಿ. ಫ್ಲೇಮನ್ನು ಹೈ ಮಾಡಕ್ಕೆ ಹೋಗಬ್ಯಾಡ್ರಿ. ಚೆನ್ನಾಗಿ ಬಿಸಿ ಆದ ನಂತರ ಎಣ್ಣೆ ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಕ್ರಿಸ್ಪಿ ಆಗತ್ತೆ ರೀ. ಮತ್ತು ಚೆನ್ನಾಗಿ ಹೊಂಬಣ್ಣ ಬಣ್ಣ ಕೂಡ ಬರ್ತೈತೆ ರೀ, ಬಂಗಾರದ ಬಣ್ಣ ಬರ್ತೈತೆ ರೀ. ನಮಗೆ ನೋಡೋಕೆ ಕೂಡ ಸುಂದರವಾಗಿರ್ತೈತೆ ರೀ, ತಿನ್ನೋಕೆ ಕೂಡ ಭಾಳ ಕ್ರಿಸ್ಪಿ ಆಗಿರ್ತೈತೆ ರೀ. ಇದು ಟೀ ಕಾಫಿ ಜೊತೆಗೆ ನೋಡ್ರಿ ಒಂದು ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೋದು ರೀ. ಈ ಚಳಿಗಾಲಕ್ಕೊಂದು ಸ್ಪೆಷಲ್ ಸ್ನ್ಯಾಕ್ಸ್ ರೀ ಇದು. ನಾವು ಚಳಿಗಾಲದೊಳಗೆ ಪೆಪ್ಪರ್ ಹಾಕಿ ಆಲೂ ಹಾಕಿ ಮಾಡೋದ್ರಿಂದ ಸ್ನ್ಯಾಕ್ಸ್ ಸಖತ್ತಾಗಿರ್ತೈತೆ ರೀ. ಈಗ ನೋಡಿರಿ, ನಮಗೆ ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ಸ್ವಲ್ಪ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊಳಕತ್ತೀನಿ ರೀ ನಾನು. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ರೀ, ಇನ್ನೊಂದು ಸ್ವಲ್ಪ ಬಣ್ಣ ಬರಲಿ ರೀ, ಅದು ಇನ್ನೊಂದು ಸ್ವಲ್ಪ ಗರಿ ಗರಿ ಆಗಲಿ ರೀ. ನಾವು ಎಷ್ಟು ಚಂದಂಗೆ ಫ್ರೈ ಮಾಡ್ಕೋತೀವಿ, ಎಷ್ಟು ಗರಿ ಗರಿಯಾಗಿ ಮಾಡ್ಕೋತೀವಿ, ಅಷ್ಟು ಟೇಸ್ಟ್ ಇದ್ರದ ಹೆಚ್ಚಾಗತ್ತೆ ರೀ. ಈಗ ನೀಟಾಗಿ ಫ್ರೈ ಆಯ್ತು ರೀ. ಈಗ ಹಿಂಗೈತಲ್ರಿ, ನಾವು ತೆಗೆದ್ಮೇಲೆ ಇನ್ನೊಂದು ಸ್ವಲ್ಪ ಬಣ್ಣ ಬರ್ತೈತೆ ರೀ ಅದು. ಈಗ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಐತಲ್ರಿ. ಈಗ ಮತ್ತೆ ತೆಗೆದ ಮೇಲೆ ನೋಡಿರಿ ಅದು ಹೆಂಗೆ ಬಣ್ಣ ಬರ್ತೈತೆ ಅಂತ ನೋಡಿರಿ ನೀವು. ಇಲ್ಲಿ ನೋಡಿರಿ, ಈಗ ಇದನ್ನ ಎಣ್ಣೆಯಿಂದ ಎಲ್ಲ ಹೊರಗೆ ತೆಗೆದ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ್ರಿ. ನೋಡ್ರಿ, ಸೂಪರ್ ಆಗಿರುವಂಥ ಬಣ್ಣ ಬಂತ್ರಿ ನಮ್ದು. ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಇದ್ದಾಗ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ರಿ. ಈಗ ಎಷ್ಟು ಚಂದ ಅದಾವ ನೋಡ್ರಿ ನಮಗೆ. ಭಾಳ ರುಚಿ ಇರ್ತೈತ್ರಿ. ಆಲೂದಿಂದ ಮಾಡಿದ ಯಾವುದೇ ರೆಸಿಪಿ ಆದರೂ ಭಾಳ ಟೇಸ್ಟ್ ಇರ್ತಾವ್ರಿ. ಈಗ ಇನ್ನೊಂದು ಬ್ಯಾಚ್ ಹಾಕಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ನಾನು. ಇದು ಕೂಡ ಹಂಗಾರಿ ಸ್ವಲ್ಪ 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 ದೂರ ದೂರ ಹಾಕ್ರಿ. ಒಂದು ಹಾಕಿದ್ಮೇಲೆ 1 ಸೆಕೆಂಡ ವೇಟ್ ಮಾಡಿರಿ, ವೇಟ್ ಮಾಡಿ ಹಾಕ್ರಿ. ದಬ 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 ಹಾಕಕ್ಕೆ ಹೋಗ್ಬ್ಯಾಡ್ರಿ. ಇದ್ರೊಳಗೆ ನೋಡ್ರಿ 5 ಹಾಕ್ಕೊಂಡೀನಿ ರೀ ನಾನು. ಅದು ಪ್ಲೇಸ್ ನೋಡಿಕೊಂಡು ನೀವು ಹಾಕೋರಿ, ಆದ್ರೆ ಒಂದಕ್ಕೊಂದು ಜೇಂಟ್ ಆಗಬಾರ್ದ್ರಿ. ನೀವು ಎಷ್ಟು ಜನ ಹಾಕೋರಿ, 4 ಹಾಕ್ರಿ, 5 ಹಾಕ್ರಿ, ಅದಕ್ಕಿಂತ ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಪಾತ್ರೆಯ ಸೈಜ್ ನೋಡಿಕೊಂಡು ಹಾಕ್ರಿ. ನೀವು ಕಡಾಯಿ ಎಷ್ಟು ದೊಡ್ಡದು ಇಟ್ಕೊಂಡಿರಿ ಅನ್ನೋದ್ರ ಮೇಲೆ ನಿರ್ಧಾರ ಆಗತ್ತೆ ರೀ. ಈಗ ಚೆನ್ನಾಗಿ ಸ್ಟಿಪ್ ಆಗ್ಯಾವ ಇವು, ಮ್ಯಾಲೆಲ್ಲ ತೇಲಾಕತ್ತಾವು ಅಂದಾಗನ ಹೊಳ್ಳಿಸಿ ಹಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಾಕ ಹೋಗ್ಬ್ಯಾಡ್ರಿ. ನೀವೇನಾದರೂ ಹಾಕಿದ ತಕ್ಷಣ ಮುಟ್ಟಿದ್ರಿ ಅಂದ್ರೆ ಅದು ಸ್ಪೂನಿಗೆ ಹತ್ಕೊಂಡ ಬಂದ್ಬಿಡ್ತೈತ್ರಿ. ಅದಕ್ಕೆ ನಾವು ಮ್ಯಾಲೆ ಸ್ಟಿಪ್ ಆಗೋವರೆಗೆ ವೇಟ್ ಮಾಡಿ ನಂತರ ಹೊಳ್ಳಿಸಿ ಹಾಕ್ಬೇಕ್ರಿ. ಈಗ ನೀಟಾಗೆಲ್ಲ ಬ್ರೌನ್ ಕಲರ್ ಆತ್ರ ಈಗ ತೆಗ್ಯಾಕತ್ತೀನಿ ನೋಡ್ರಿ. ಸ್ಟಿಪ್ ಆಗ್ಯಾವ್ರಿ, ಕ್ರಿಸ್ಪಿ ಆಗ್ಯಾವ್ರಿ, ಚಂದಾಗ ಬಣ್ಣ ಕೂಡ ಬಂದಾವ್ರಿ ನಮ್ಮ. ಈ ಬ್ಯಾಚ್ ಕೂಡ ನಾನು ತೆಗ್ಯಾಕತ್ತೀನಿ ರೀ, ಎರಡನೇ ಬ್ಯಾಚ್ ರೀ ಇದು. ಇನ್ನು ಹಿಂಗೆ ಎಲ್ಲನೂ ನಾವು ರೆಡಿ ಮಾಡ್ಕೊಂಡ ಬರೋಣ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದು ಚಳಿಗಾಲಕ್ಕೆ ಒಂದು ನಾಲ್ಗೆಗೆ ರುಚಿಯನ್ನು ಕೊಡುವಂಥ, ನಮ್ಮ ಆರೋಗ್ಯಕ್ಕೆ ಹಿತವನ್ನು ಕೊಡುವಂಥ ಈ ಸ್ನ್ಯಾಕ್ಸನ್ನು ಒಂದ ಒಂದು ಸಲ ಟ್ರೈ ಮಾಡಿರಿ ನೋಡಿರಿ. ಇದು ಕೂಡ ರೆಡಿ ಆಯಿತು. ಎಣ್ಣೆನ ಬಸಿಯಾಕತ್ತೀನಿ ರೀ. ಎಣ್ಣೆ ಬಸದ ತೆಗಿತೀನಿ ರೀ. ಎಣ್ಣೆ ಅಸಲು ಹಿಡಿಯಂಗಿಲ್ಲ ರೀ ಇದು. ಮತ್ತು ಎಣ್ಣೆ ಕೂಡ ನಮ್ದು ಸ್ವಲ್ಪ ಕೂಡ ಕಲರ್ ಚೇಂಜ್ ಆಗಂಗಿಲ್ಲ ರೀ, ಅಷ್ಟೇ ಶುಭ್ರವಾಗಿರ್ತೈತೆ ರೀ. ಈಗ ಎಲ್ಲ ನಾನು ಈಗ 2 ಬ್ಯಾಚ್ ಕರ್ದೀನಿ ರೀ ಈಗ. ಆದರೂ ಕೂಡ ಎಣ್ಣೆ ಅಷ್ಟು ನಮ್ದು ನೀಟ್ ಆಗೈತಿ, ಎಷ್ಟು ಸ್ವಚ್ಛ ಐತಿ ನೋಡ್ರಿ. ಅಸಲು ಗಲೀಜು ಆಗಂಗಿಲ್ಲ ರೀ ಎಣ್ಣೆ ಇದು. ಎಣ್ಣೆ ಅಸಲ ಕುಡಿಯಂಗೆ ಇಲ್ರಿ ಇದು. ಈಗ ಇಷ್ಟು ನಾನು ಕರೆದ್ರೂ ಕೂಡ ನೋಡ್ರಿ ಎಣ್ಣೆ ಎಷ್ಟು ನಮ್ದು ನೀಟಾಗಿ ಇವಾಗ ಎಣ್ಣೆ ಹಾಕ್ಯಾರೇನೋ ಅನ್ನೋ ಹಂಗೆ ಐತ್ರಿ. ಅಷ್ಟು ಶುಭ್ರವಾಗಿರುವಂಥ ತಿಳಿಯಾಗಿರುವಂಥ ಎಣ್ಣೆ ಐತಿ ನೋಡ್ರಿ. ಎಲ್ಲನೂ ನಾನಿವಾಗ ರೆಡಿ ಮಾಡ್ಕೊಂಡ ಆತ್ರಿ. ಇದನ್ನ ಇವಾಗ ಯಾವ ರೀತಿ ಐತಿ ಅಂಥೇಳಿ ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ರೀ ನಾನು. ನೋಡ್ರಿ, ಸೂಪರ್ ಸ್ನ್ಯಾಕ್ಸ ರೆಡಿ ಆತ್ರಿ ನಮಗೀಗ. ಬಾಯಾಗ ನೀರು ಊರಿಸುವಂಥ ಮೌತ್ ವಾಟ್ರಿಂಗ್ ಸ್ನ್ಯಾಕ್ಸ ರೆಡಿ ಆತ್ರಿ ನೋಡ್ರಿ. ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ತುಂಬ ಅಂದ್ರೆ ತುಂಬ ಸರಿಯಾಗಿ ಬಂದಾವ್ರಿ. ಭಾಳ ರುಚಿನೂ ಇರ್ತೈತ್ರಿ. ಅಸಲು ಉಬ್ಬಿಲ್ಲ ಕೂಡ ರೀ. ನಾವು ಹಿಂಗೆ ಮಾರ್ಕ್ ಮಾಡಿದ್ವಿ ಅಂದ್ರೆ ಅಸಲ ಉಬ್ಬಂಗಿಲ್ಲ ರೀ ಅವು. ನಾವು ಮಾರ್ಕ್ ಮಾಡಿಲ್ಲ ಅಂದ್ರೆ ಪೂರಿ ಉಬ್ಬಿದಂಗೆ ಉಬ್ಬಿ ಬಿಡ್ತಾವ್ರಿ. ಅದಕ್ಕೆ ನೀವು ಅವಶ್ಯವಾಗಿ ಸ್ಕ್ವಯರನ್ನು ಮಾಡ್ಕೊಡ್ರಿ, ಇಲ್ಲ ಲೈನನ್ನು ಹಾಕ್ರಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ, ಒಳಗಡೆ ಹೆಂಗೈತಿ, ಎಷ್ಟು ಕ್ರಿಸ್ಪಿ ಐತಂತ ನೋಡ್ರಿ.
ನೋಡ್ರಿ, ವಾವ್, ಒಳಗೆ ನೋಡ್ರಿ ಹೆಂಗೆ ಟೊಳ್ಳು ಟೊಳ್ಳಾಗಿರ್ತೈತ್ರಿ. ಈಗ ನಾವು ಅಷ್ಟು ಸ್ಕ್ವಯರ್ ಮಾಡಿದ್ರು ಕೂಡ ಈ ರೀತಿ ಐತ್ರಿ ಇದು. ಮ್ಯಾಲೆ ಕ್ರಿಸ್ಪಿ ಇರ್ತೈತ್ರಿ, ಒಳಗೆ ಭಾಳ ಸ್ಮೂತ್ ಇರ್ತೈತ್ರಿ. ಟೀ ಕಾಫಿ ಜೊತೆಗೆ ನೋಡ್ರಿ ಸೂಪರ್ ಆಗಿರ್ತೈತ್ರಿ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಡುವಂಥ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿರಿ. ಈ ಆಲೂ ಬೈಟ್ಸ್ ನೋಡ್ರಿ ಅಸಲು ಎಣ್ಣೆನೇ ಕುಡಿಯೋದಿಲ್ಲ ರೀ ಇವು. ಸ್ವಲ್ಪ ಎಣ್ಣೆಯೊಳಗೆ ಸಾಕಷ್ಟು ನಾವು ಆಲೂ ಬೈಟ್ಸನ್ನು ರೆಡಿ ಮಾಡ್ಕೋಬಹುದ್ರಿ, ಅದು ಕೂಡ ಕಡಿಮೆ ಖರ್ಚಿನಲ್ಲಿ. ಈಗ ನೋಡ್ರಿ, ನಮ್ಮ ಕೈ ನೋಡಿದ್ರೆ ನಿಮಗೆ ಅರ್ಥ ಆಗಿರ್ಬೋದು ಅಸಲು ಎಣ್ಣೆ ಕುಡ್ದೇ ಇಲ್ಲ ಇವಂಥೇಳಿ. ಈ ನಮ್ಮ ಗದಾ ಗದಾ ನಡುಗ ಚಳಿಗೆ ನೋಡ್ರಿ ಸೂಪರ್ ಸ್ನ್ಯಾಕ್ಸ್ ಮತ್ತು 4 ಥರದ ಡ್ರಿಂಕ್ ರೆಡಿ ಆಗೈತ್ರಿ. ಒಂದು ಬೆಲ್ಲದ ಚಾಯ್, ಖಡಕ್ ಚಾಯ್, ಕಾಫಿ, ಬಾದಾಮ್ ಹಾಲು. ಇನ್ನು ಎಂಜಾಯ್ ಮಾಡೋದು ಅಷ್ಟೇ ಬಾಕಿ ರೀ. ಇನ್ನು ಈ ಚಳಿಯಲ್ಲಿ ಎಂಜಾಯ್ ಮಾಡ್ರಿ, ಸೂಪರ್ ಆಗಿರುತ್ತೆ. ರೆಸಿಪಿ ಹೆಂಗೆ ಮಾಡ್ಬೇಕಂತ ನೋಡಿದ್ರಲ್ಲ, ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲೇ ಮುಗಿಸ್ತೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ ನಿಮ್ಮ ಜೊತೆಗೆ. ಅಲ್ಲಿವರೆಗೆ thanks for watching, bye.